ನಾವು ಸರ್ವರ ದಸರಾ ಸಮಿತಿಯ ಸಭೆಯನ್ನು ಇವತ್ತು ಇಲ್ಲಿ ಕರೆದಿದ್ವಿ. ಎಲ್ಲ ಸದಸ್ಯರು ಹಾಜರಿದ್ದು ಇವತ್ತು ಏನು ಕಳೆದ ಬಾರಿ ನಾವು ಯಶಸ್ವಿಯಾದ ಒಂದು ಜನೋತ್ಸವ ಕಾರ್ಯಕ್ರಮವನ್ನು ದಸರಾದಲ್ಲಿ ಮಾಡಿದ್ವಿ. ಈ ವರ್ಷ ರಜತ ಮಹೋತ್ಸವದ ಅಂಗವಾಗಿ ಸರ್ವರ ದಸರಾ ಸಮಿತಿಯ ಕಾರ್ಯಕ್ರಮವನ್ನು ಭಾರಿ ವಿನೂತನವಾಗಿ, ಭಾರಿ ವಿಜೃಂಭಣೆಯಿಂದ ಮಾಡಬೇಕು ಅಂತ ಹೇಳಿ ನಾವು ಎಲ್ಲರೂ ಕೂಡ ಇಷ್ಟಪಟ್ಟಿದ್ದೀವಿ. ಮತ್ತು ಜೊತೆಗೆ ಈಗಾಗಲೇ ಒಂದು ಹೊಸ ಸಮಿತಿಯನ್ನು ನಾವು ರಚನೆ ಮಾಡಿದ್ದೀವಿ. ನಮ್ಮ ಅನೀಶ್ ಇವರಿಗೆ ಇದರ ಸಾರಥ್ಯತ್ವವನ್ನು ಕೊಟ್ಟು ಭಾಳ ಒಂದು ವಿನೂತನವಾಗಿ ಮತ್ತು ಒಂದು ಗಂಭೀರವಾದ ಒಂದು ದಸರಾ ಆಚರಣೆಗಳನ್ನ ಮಾಡಬೇಕು ಅಂತ ಹೇಳಿ ನಾವು ಇವತ್ತು ತೀರ್ಮಾನ ಕೈಗೊಂಡಿದ್ದೀವಿ. ಸಾರ್ವಜನಿಕರು ಮತ್ತು ನಮ್ಮ ಹಿತೈಷಿಗಳು, ಬಂಧು ಬಾಂಧವರು, ಏನು ನಮ್ಮ ಸರ್ವರ ದಸರಾ ಸಮಿತಿ ಇಪ್ಪತ್ತ ನಾಲ್ಕು ವರ್ಷಗಳ ಒಂದು ಒಂದು ಆಚರಣೆಯನ್ನು ಮಾಡ್ತಾ ಬಂದಿದೆ. ಅದೆಲ್ಲ ವರ್ಷಗಳಲ್ಲಿ ಕೂಡ ಎಲ್ಲ ಕಾರ್ಯಕ್ರಮಗಳು ಕೂಡ ಸಾರ್ವಜನಿಕರು, ಗೋಣಿಕೊಪ್ಪ ಸಾರ್ವಜನಿಕರು ಮತ್ತು ನಮ್ಮ ಹಿತೈಷಿಗಳು ಸಾಕಷ್ಟು ನಮಗೆ ಸಹಕಾರವನ್ನು ನೀಡಿ ಏನು ನಮ್ಮ ಯಶಸ್ವಿ ಕಾರ್ಯಕ್ರಮಕ್ಕೆ ಉತ್ತೇಜನ ನೀಡಿದ್ದಾರೆ. ಅದೇ ರೀತಿಯಲ್ಲಿ ಈ ವರ್ಷ ಕೂಡ ರಜತ ಮಹೋತ್ಸವ ಆಗಿರೋದ್ರಿಂದ ನಾವು ಸಾರ್ವಜನಿಕ ಬಂಧುಗಳಲ್ಲಿ ಕೇಳ್ಕೊಳ್ಳೋದು ಏನಂತಂದರೆ, ನಮಗೆ ಎಲ್ಲ ರೀತಿಯ ಸಹಕಾರವನ್ನು ನೀಡಿ ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಲಿಕ್ಕೆ ಸಹಕಾರ ನೀಡಬೇಕು ಅಂತೇಳಿ ನಾನು ಈ ಮುಖಾಂತರ ಕೇಳ್ಕೊಳ್ತೀನಿ. ಏನು ಈ ದಸರಾ ಸಮಿತಿ ಒಂದು ಇಲ್ಲಿ ಮಡಿಕೇರಿಯಲ್ಲಿ ನಡೆದಂತೆ, ಮೈಸೂರಿನಲ್ಲಿ ನಡೆದಂತೆ ಗೋಣಿಕೊಪ್ಪದಲ್ಲೂ ಕೂಡ ನಡೀತಾ ಇದೆ. ನಾವಿವತ್ತು ಚಾಮುಂಡೇಶ್ವರಿ ಎಲ್ರಿಗೂ ಒಳ್ಳೇದು ಮಾಡಲಿ, ಈ ನಾಡಿನ ಜನರಿಗೆ ಮಳೆ, ಬೆಳೆ, ಆರೋಗ್ಯ ಎಲ್ಲವನ್ನು ಕೊಟ್ಟು ನಮ್ಮನ್ನು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಸಾರ್ವಜನಿಕರ ಒಂದು ಸಹಕಾರವನ್ನು ನಾವು ಕೇಳ್ಕೊಳ್ತೀವಿ. ಎಲ್ಲರೂ ಸಹಾಯ ಮಾಡಬೇಕು ಅಂತೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ.
Thank you sir.
Thank you.
ನನ್ನ ಹೆಸರು ಎಂ ಬಿ ಅನೀಶ್. ಸರ್ವರ ದಸರಾ ಸಮಿತಿಯ ಇಪ್ಪತ್ತು ಇಪ್ಪತ್ನಾಲ್ಕನೇ ಸಾಲಿನ ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವದ ಅಧ್ಯಕ್ಷರಾಗಿ ನನ್ನನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಿದ್ದಾರೆ. ಈ ಸಲ ರಥ ರಜತ ಮಹೋತ್ಸವ ಇರೋ ಕಾರಣ ವಿಜೃಂಭಣೆಯಿಂದ ಆಚರಿಸುವಂತ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಜನ ಮೆಚ್ಚುವಂತ ಕೆಲಸ ಕಾರ್ಯಕ್ರಮಗಳನ್ನ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೇವೆ. ಅದಕ್ಕೆ ನನ್ನ ಎಲ್ಲ ಸರ್ವ ಸದಸ್ಯರುಗಳ ಸಮ್ಮುಖದಲ್ಲಿ ಅವರ ಸಹಕಾರದಿಂದ ಯಶಸ್ವಿ ಮಾಡ್ತೀನಿ ಅಂತ ಹೇಳಿ ನಾನು ಅಪಾರವಾದ ನಂಬಿಕೆಯನ್ನು ಇಟ್ಟು ಈ ಸಾಲಿನ ದಸರಾ ಉತ್ಸವವನ್ನು ಯಶಸ್ವಿಗೊಳಿಸ್ತೀನಿ ಅಂತೇಳಿ ಕೇಳ್ಕೊತಾ ಇದ್ದೀನಿ.